ನಮಸ್ತೆ ವೀಕ್ಷಕರೇ, Raj Fort City YouTube ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಒಂದು 2024 ಮಾಡಲು ಸಿಂಗಲ್ ಓನರ್ ಗಾಡಿ, ಒಂದು ಕಡಿಮೆ ಬಜೆಟಲ್ಲಿ ಯಾರಾದರೂ ಬೈಕ್ ನೋಡ್ತಾ ಇದ್ದರೆ ಒಂದು ಗಾಡಿ ಸೇಲಿಗೆ ಬಂದಿದೆ, HF100. ಈ ಗಾಡಿದು ಡೀಟೇಲ್ಸ್ ಎಲ್ಲ ಬೇಕಂದರೆ ವೀಡಿಯೋನ ಪೂರ್ತಿಯಾಗಿ ನೋಡಿದರೆ ನಿಮ್ಗೆ ಪೂರ್ತಿಯಾಗಿ ಮಾಹಿತಿ ಸಿಗುತ್ತೆ. ಅರ್ಧಂಬರ್ಧ ವೀಡಿಯೋ ನೋಡಿದ್ರೆ ನಿಮಗೆ ಅರ್ಧಂಬರ್ಧ ಮಾಹಿತಿ ಸಿಗುತ್ತೆ ಅಂತಲೇ ಹೇಳ್ಬೋದು. ಹಾಗಾಗಿ ವೀಡಿಯೋನ ಆದಷ್ಟು ಪೂರ್ತಿಯಾಗಿ ನೋಡಿ. ನಿಮಗೆ ಪೂರ್ತಿಯಾಗಿ ನೋಡಾದ್ಮೇಲೆ ಗಾಡಿ ಏನಾದರೂ ಬೇಕು ಅನಿಸಿದರೆ ವೀಡಿಯೋ ಕೆಳಗಡೆ ಟೈಟಲಲ್ಲಿ ಸಂಪರ್ಕಿಸಿ ಅಂತೇಳಿ ಗಾಡಿಯವ್ರದ್ದೇ ಕಾಂಟ್ಯಾಕ್ಟ್ ನಂಬರ್ ಹಾಕಿರ್ತೀವಿ. ನೀವು ಡೈರೆಕ್ಟಾಗಿ ಅವರು ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು. ಇನ್ನು ಗಾಡಿ ಡೀಟೇಲ್ಸ್ ನೋಡೋಣ. ಈ ಗಾಡಿ ಡೀಟೇಲ್ಸ್ನ ಗಾಡಿಯವರು ತಿಳಿಸಿದ್ದಾರೆ. ಅವ್ರು ಏನೇನು ಹೇಳಿದಾರೆ ಅಂತೇಳಿ ಒಂದು ಆಡಿಯೋನ ಪ್ಲೇ ಮಾಡ್ತೀನಿ. ವೀಡಿಯೋನ ಆದಷ್ಟು ಪೂರ್ತಿಯಾಗಿ ನೋಡಿ. ಹಾಗೆ ಫೇಸ್ಬುಕ್ಕಲ್ಲಿ ಏನಾದರೂ ವೀಡಿಯೋ ನೋಡ್ತಿದ್ರೆ ನಿಮಗೆ ಕಾಂಟ್ಯಾಕ್ಟ್ ನಂಬರ್ ಸಿಗೋದಿಲ್ಲ. ಕಾಂಟ್ಯಾಕ್ಟ್ ನಂಬರ್ ಬೇಕು ಅಂದರೆ ಯೂಟ್ಯೂಬ್ ಬಂದುಬಿಟ್ಟು Raj Fort City ಅಂತೇಳಿ ನಮ್ಮ ಯೂಟ್ಯೂಬ್ ಚಾನಲ್ ನೋಡಿದರೆ ಗಾಡೀಲಿ ಅಂದರೆ ಆ ವಿಡಿಯೋದಲ್ಲೇ, ಸಾರಿ, ಆ ಚಾನಲಲ್ಲಿ ಗಾಡಿದು ಡೀಟೇಲ್ಸು ಕಾಂಟ್ಯಾಕ್ಟ್ ನಂಬರ್ ಸಿಗುತ್ತೆ ಅಂತ ಹೇಳ್ಬೋದು.
ಸರ್, ಅದು HF100 ಇರ್ಬೇಕು ನೋಡಿರಿ.
Hero HF100?
ಹೌದು ಹೌದು.
ಓಕೆ, ಮಾಡಲು ಎಷ್ಟು?
ಅಲ್ಲ, 2020 ರೀ, 2024 ರೀ.
24.
ಹ್ಞೂ, ಹೊಸ ಗಾಡಿ ಅದ ರೀ ಅದು.
ಯಾವ ತಿಂಗಳು?
ತಿಂಗಳ ಗೊತ್ತಿಲ್ಲ ಸರ್, ಅದು ನಮ್ಮ ದೋಸ್ತಂದು ಅದ ರೀ ಗಾಡಿ ಅದು.
ಹ್ಞೂ ಹ್ಞೂ
ಅವ್ರು ಹಾಕಂತಂದ್ರೆ ಅದಕ್ಕೆ ಹಾಕಿದೆ.
ಓಕೆ ಸರ್, ಈಗ ಗಾಡಿ ಎಷ್ಟು ಓಡಿದೆ?
ಗಾಡಿ ಬರೋ 19,000 ಹೊಡೀತು ಸರ್ ಅದು.
19,000.
ಹಾಂ, ಹೊಸ ಗಾಡಿ ಸರ್ ಅದು. ಸ್ಕೂಲಿಗೆ ಮನೆ ಬಿಟ್ರೆ ಮತ್ತೆ ಎಲ್ಲಿ ಭೀ ಓಡಿಸಿಲ್ಲ ಗಾಡಿ ಅದು.
ಹ್ಞೂ.
ಹಾಂ ರೀ.
ಓಕೆ, ಈಗ ಗಾಡಿ ಮೇಲೆ ಫೈನಾನ್ಸ್ ಏನಾದರೂ ಇತ್ತಾ?
ಇಲ್ಲ ಇಲ್ಲ, ಏನಿಲ್ಲ, ಕ್ಲಿಯರ್ ಅದ ರೀ.
ಏನೂ ಇಲ್ಲ?
ಇಲ್ಲ ರೀ.
ಈಗ ರನ್ನಿಂಗ್ ಕಂಡೀಷನ್ ಚೆನ್ನಾಗಿದೆಯಲ್ಲ?
ಹ್ಞೂ, ಎಲ್ಲ ಕಂಡೀಷನ್ ಅದ ರೀ, ಏನಿಲ್ಲ ಏನಕ್ಕಿಲ್ಲ ರೀ.
ಹಾಂ, ಇದು ಕಿಕ್ಕರ್ ಸ್ಟಾರ್ಟಾ ಏನು ಸೆಲ್ಫ್ ಸ್ಟಾರ್ಟಾ ಸರ್ ಅದು?
ಸರ್, ಅದು ಕಿಕ್ ಅದ ರೀ.
ಅಂದರೆ ಸೆಲ್ಫ್ ಬರೋದಿಲ್ಲ?
ಹಾಂ ಹಾಂ, ಸ್ವಲ್ಪ ಇಲ್ಲ ರೀ ಅದಕ್ಕೆ.
ಓಕೆ.
ಸ್ವಲ್ಪ ಕೂಡ ಮಾಡ್ಸ್ಕೊಬೋದು ರೀ, ಕೇಳ್ಯಾರಂತಾರೆ.
ಹಾಂ.
ಅವ್ರು ಅದಕ್ಕೆ ಬೇಡ, ದೊಡ್ಡ ಗಾಡಿ ತೊಗೋಬೇಕಂತ ಅವ್ರು ತೊಗೊಳಕತ್ತಾರೆ.
ಓಕೆ, ಅದು ಬಿಟ್ಟರೆ ಗಾಡಿನೇನು ಪ್ರಾಬ್ಲಮ್ ಇಲ್ಲ?
ಹಾಂ ಸರ್.
ಈಗ ಸರ್ವಿಸ್ ಎಲ್ಲ ಶೋರೂಮಲ್ಲೇ ಮಾಡಿಸಿರೋದು?
ಹಾಂ, ಶೋರೂಮಲ್ಲಿ ಸರ್, ಶೋರೂಮಲ್ಲಿ.
ಓಕೆ, ಈಗ ಗಾಡಿ ಇರೋದೆಲ್ಲಿ ಸರ್ ಇದು?
ಸರ್, ಗಾಡಿ ಇರೋದು ಇಲ್ಲಿ ಬಸವ ಕಲ್ಯಾಣ.
ಬಸವ ಕಲ್ಯಾಣ.
ಹೌದು.
ಯಾವ ಡಿಸ್ಟಿಕ್ ಇದು?
ಸರ್, ಇಲ್ಲೇ gulbarga ಬಲ ಬರುತ್ತೆ ರೀ.
gulbarga ಸೈಡಾ?
ಹ್ಞೂ.
ಓಕೆ, ಏನು ಹೇಳ್ತಾರೆ ಒಂದು ಗಾಡಿ ರೇಟು?
ಸರ್, ಅವರು 52,000 ಹೇಳ್ಯಾರ ರೀ.
ಹಾಂ.
ಸ್ವಲ್ಪ ಬಂದ್ರೆ ಹೆಚ್ಚು ಕಮ್ಮಿ ಮಾಡಿ ಕೊಡ್ತಾ ಅಂತ ಹೇಳ್ಯಾರ ನೋಡಿ ಸರ್.
ಹಾಂ, ತೊಗೊಂಡಿದ್ದು ಎಷ್ಟಕ್ಕಂತದು?
ಅವ್ರು ಟೋಟಲ್ ಎಷ್ಟು ಸರ್ ಅದು 80,000 ಅವ್ರಿಗೆ ಬಿದ್ದಂತಾರೆ ಟೋಟಲ್. ಅವ್ರು ಲೋನ್ ಮಾಡಿಸಿ ಎಲ್ಲ ಕ್ಲಿಯರ್ ಮಾಡಿಸಿರಿ ಇವಾಗ ರೀ.
ಅಲ್ಲ, ಲೋನ್ ಬಿಟ್ಬಿಡಿ.
ಹಾಂ ಸರ್.
ಆನ್ ರೋಡ್ ಎಷ್ಟಿತ್ತು ತೊಗೊಂಡಾಗ?
ಅದು ಎಷ್ಟಿತ್ತು ಸರ್, ಅವ್ರು ಇಷ್ಟೇ ಹೇಳ್ಯಾರ ನಮ್ಗೆ ರೀ. ಅದು ಅವ್ರು ಎಷ್ಟು ಅಂದ್ರೆ ಗೊತ್ತಿಲ್ಲ ರೀ ಅದು ನಮಗೆ.
ಹ್ಞೂ, ಅಂದರೆ ಈಗ 52,000 ಹೇಳ್ತಾರೆ.
ಹ್ಞೂ, ಹೇಳ್ತಾರೆ ಸರ್, ಸ್ವಲ್ಪ ಬಂದ್ರೆ ಹೆಚ್ಚು ಕಮ್ಮಿ ಮಾಡಿ ಕೊಡ್ತಾ ಅಂತ ಹೇಳ್ಯಾರ ನೋಡಿರಿ.
Okay, contact number?
Sir, ಇದೇ ನಂಬರ್ ಹಾಕಿರಿ.
ಸರಿ ಸರ್, ಆಯಿತು.
ಹ್ಞೂ, ಅವ್ರು ಸ್ಕೂಲಾಗ ಇರ್ತಾರೆ ರೀ, ಹಂಗಾಗಿ ಈ ನಂಬರ್ ಹಾಕಂತಂದ್ರೆ ಅವ್ರು.
ಸರಿ ಸರ್, ಓಕೆ.
ಕೇಳಿಸ್ಕೊಂಡ್ರಲ್ಲ ವೀಕ್ಷಕರೇ, ಇದಿಷ್ಟು ಈ ಗಾಡಿ ಬಗ್ಗೆ ಗಾಡಿಯವರ ಮಾಹಿತಿ ಕೊಟ್ಟಿದ್ದಾರೆ. ನಿಮಗೆ ಇನ್ನೂ ಏನಾದರೂ ಹೆಚ್ಚಿನ ಮಾಹಿತಿ ಬೇಕು ಅಂದರೆ ವಿಡಿಯೋ ಕೆಳಗಡೆ ನೋಡಿ, ಟೈಟಲಲ್ಲಿ ಸಂಪರ್ಕಿಸಿ ಅಂತೇಳಿ ಗಾಡಿಯವ್ರದ್ದೇ ಕಾಂಟ್ಯಾಕ್ಟ್ ನಂಬರ್ ಸಹ ಇರುತ್ತೆ. ನೀವು ಡೈರೆಕ್ಟಾಗಿ ಅವರು ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು. ಇನ್ನು ಫೇಸ್ಬುಕ್ಕಲ್ಲಿ ನೋಡ್ತಿರೋಂಥವ್ರಿಗೆ ಕಾಂಟ್ಯಾಕ್ಟ್ ನಂಬರ್ ಸಿಗೋದಿಲ್ಲ. ಕಾಂಟ್ಯಾಕ್ಟ್ ನಂಬರ್ ಬೇಕಂದರೆ ಯೂಟ್ಯೂಬ್ ಬಂದುಬಿಟ್ಟು Raj Fort City ಅಂತೇಳಿ ನಮ್ಮ ಯೂಟ್ಯೂಬ್ ಚಾನಲ್ ನೋಡಿದ್ರೆ ನಿಮಗೆ ನಂಬರ್ ಸಿಗುತ್ತೆ ಅಂತ ಹೇಳ್ಬೋದು ವೀಕ್ಷಕರೇ. ಇನ್ನು ಇದೇ ಥರ ನಿಮ್ಮದು ಯಾವ್ದಾದ್ರು ಗಾಡಿ ಸೇಲ್ಗಿತ್ತಂದರೆ ನಮ್ಮ ಯೂಟ್ಯೂಬ್ ಚಾನಲ್ ಕಡೆಯಿಂದ ಸೇಲ್ ಮಾಡ್ಕೊಬೇಕಂದ್ರೆ ಆ ಸೇಲಿಗಿರೋ ಗಾಡಿದು ಒಂದು ಐದಾರು ಫೋಟೋಸ್ ಕ್ಲಿಯರ್ ತೆಗೆದ್ಬಿಟ್ಟು ಈಗ ಸ್ಕ್ರೀನ್ ಮೇಲೆ ಕಾಣಿಸಿರೋ ನಂಬರ್ಗೆ ಸೆಂಡ್ ಮಾಡಿ. ಇದು ಗಾಡಿಯವ್ರ ಕಾಂಟ್ಯಾಕ್ಟ್ ನಂಬರ್ ಅಲ್ಲ, ಈ ನಂಬರ್ಗೆ ಯಾರು ಕಾಲ್ ಮಾಡಬೇಡಿ, ನಾವು ರಿಸೀವ್ ಮಾಡಲ್ಲ. ನೀವು ಗಾಡಿ ಸೇಲ್ಗಿದ್ರೆ ಮಾತ್ರ ವಾಟ್ಸಪ್ಪಲ್ಲಿ ನಂಬರ್ ಫೋಟೋಸ್ ಕಳಿಸಿದರೆ ನಾವೇ ನಿಮಗೆ ಕಾಲ್ ಮಾಡಿ ಡೀಟೇಲ್ಸ್ ತಿಳ್ಕೊಂಡು ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತೀವಿ.